Welcome to my channel friends. ಇವತ್ತು ಶಾವಿಗೆ ಪಾಯಸ ಮಾಡೋಣ ಬನ್ನಿ. ಇದಕ್ಕೆ ಹಾಲು ಯೂಸ್ ಮಾಡಲ್ಲ, ಹಾಗೆ ಶಾವಿಗೆ ಪಾಯಸ. ಇಲ್ಲಿ 1/4 kgಯಷ್ಟು ಶಾವಿಗೆ ಹುರಿದಿಟ್ಕೊಂಡಿದ್ದೀನಿ. ಒಬ್ಬೊಬ್ರಿಗೆ ಹಾಲಂದರೆ ಇಷ್ಟ ಆಗಲ್ಲ ಅಲ್ವಾ, ಅವ್ರಿಗೆ ಮಾಡಿಕೊಡಿ ತಿಂತಾರೆ. ಹಾಗೆ 50 ಗ್ರಾಮ್ ಅಷ್ಟು ಅಕ್ಕಿ ಹುರಿದಿಟ್ಕೊಂಡಿದ್ದೀನಿ. 5ರಿಂದ 6 ಏಲಕ್ಕಿ ಸುಲಿದಿಟ್ಕೊಂಡಿದ್ದೀನಿ. ಹಾಗೆ ಒಂದು ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಸ್ವೀಟ್ಗೆ ಸಕ್ಕರೆ ಒಂದು ಅರ್ಧ kg ತೊಗೊಂಡಿದ್ದೀನಿ. ಜಾಸ್ತಿ ಪಾಯಸ ಮಾಡಬೇಕನ್ನೋರು ಐಟಮ್ಸ್ನೆಲ್ಲ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಇದನ್ನು ಒಂದು ಜಾರಲ್ಲಿ ಹುರಿದಿಟ್ಕೊಂಡಿರುವಂಥ ಅಕ್ಕಿ, ಏಲಕ್ಕಿ, ತೆಂಗಿನಕಾಯಿ ಕಟ್ ಮಾಡಿರೋದು ಮೂರು ಹಾಕಿ ಸಣ್ಣದಾಗಿ ರುಬ್ಕೊಳ್ಳಿ. ರುಬ್ಬಾದ್ಮೇಲೆ ಒಂದು ಪಾತ್ರೆಯಲ್ಲಿ ಇದನ್ನೆಲ್ಲ ಹಾಕೋಣ ಬನ್ನಿ. ನೀಟಾಗಿ ಸಣ್ಣದಾಗಿ ರುಬ್ಬಬೇಕು. ಅಕ್ಕಿ ಹಾಕಿರೋದ್ರಿಂದ ಅದು ತರಿ ತರಿಯಾಗಿದ್ಬಿಡುತ್ತೆ. ನೀರು ಎಷ್ಟು ಬೇಕೋ ಅಷ್ಟು ಮೊದಲೇ ಹಾಕ್ಕೊಳ್ಳಿ ತೆಳುವಿಗೆ, ಯಾಕಂದರೆ ಅದು ಅಕ್ಕಿ ಹುರಿದು ಹಾಕಿರೋದ್ರಿಂದ ಬೇಯ್ತಾ ಬೇಯ್ತಾ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ. ಬೆಲ್ಲ ಬೇಕಾದರೂ ಹಾಕ್ಕೋಬೋದು, ಆದರೆ ಸಕ್ಕರೆ ಹಾಕಿದಷ್ಟು ಟೇಸ್ಟಿಯಾಗಿರಲ್ಲ. ಬೆಲ್ಲ ಹಾಕಿದ್ರೆ. ಶಾವಿಗೆನೂ ಹಾಕ್ಕೊಳ್ಳಿ. ಎಲ್ಲ ನೀಟಾಗಿ ಹಾಕಿ ಮಿಕ್ಸ್ ಮಾಡಿ. ದ್ರಾಕ್ಷಿ ಗೋಡಂಬಿ ಬೇಕನ್ನೋರು ಲಾಸ್ಟಲ್ಲಿ ಹುರಿದು ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಮಿಕ್ಸ್ ಮಾಡಿ ಇಷ್ಟು ತೆಳುವಿಗೆ ಮಾಡಿದ್ದೀನಿ ನಾನು. ಇವಾಗ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ತಿರುಗಿಸ್ತಾ ಇರಬೇಕು ಇದನ್ನು. ಬೇಯೋಕೆ ಇಟ್ಮೇಲೆ ಗಂಟು ಕಟ್ಬಿಡುತ್ತೆ ಅಕ್ಕಿ ಹಾಕಿರೋದ್ರಿಂದ. ನೋಡಿ, ಎಷ್ಟು ಗಟ್ಟಿ ಆಗೋಯ್ತಲ್ವ. ಪಾಯಸ ರೆಡಿಯಾಗಿದೆ. ನಿಮಗೂ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ ತುಂಬ thanks. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಲಿ. ಬಾಯ್.